ನಮ್ಮ ಅಜ್ಞಾನದ ಕತ್ತಲೆ ನಿವಾರಿಸಿ ಅಂತರಂಗ ಜ್ಞಾನದ ಅರಿವು ಮೂಡಿಸುವ ಹಬ್ಬ. ಸಾಹಿತ್ಯ ಸಂಸ್ಕೃತಿಯನ್ನು ಆರಾಧಿಸುವ ಮನಸ್ಸು ನಮ್ಮದಾಗಲಿ ಎಂದು ಮೂಡಬಿದ್ರೆ ಜೈನ ಮಠದ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಸ್ವಾಮೀಜಿ ನುಡಿದಿದ್ದಾರೆ. ಇತಿಹಾಸ ಪ್ರಸಿದ್ಧ ಮೂಡಬಿದ್ರೆ ಸಾವಿರ ಕಂಬ ಬಸದಿಯ ಲಕ್ಷ ದೀಪೋತ್ಸವದ ಪ್ರಯುಕ್ತ ನಡೆದ ಧಾರ್ಮಿಕ ಸಭೆಯನ್ನ ಉದ್ಘಾಟಿಸಿ ಆಶೀರ್ವಚನ ನೀಡಿದ್ರು. ಅಪೇಕ್ಷಾ ಪೂರ್ಣಚಂದ್ರ ಹಾಡಿದ ಅಪರಾಜಿತ ಶತಕದ ಪರಂ ಪರಂ ಜ್ಯೋತಿ ಧ್ವನಿ ಸುರುಳಿಯನ್ನ ಭಟ್ಟಾರಕ ಸ್ವಾಮೀಜಿ ಬಿಡುಗಡೆಗೊಳಿಸಿದ್ದಾರೆ. ಸೀತರ್ ವಾದಕ ಡಾಕ್ಟರ್ ಸುಮಿತ್ ಸಿಂಗ್, ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತೆ ಎಕ್ಸಲೆಂಟ್ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿ ರಶ್ಮಿತಾ ಜೈನ್, ಅಪೇಕ್ಷಾ ಪೂರ್ಣಚಂದ್ರ, ಖಗೋಳ ವಿಜ್ಞಾನ ವಿಶೇಷ ತರಬೇತಿ ಪಡೆದ ವಿದ್ಯಾರ್ಥಿಗಳಾದ ಪ್ರಕೃತಿ ಸುಮಾ ಅವರನ್ನ ಸನ್ಮಾನಿಸಲಾಯಿತು.
ಓಂಕಾರಾಯ ನಮೋ ನಮಃ. ಇವುಗಳೇ ಇತಿಹಾಸ ಪ್ರಸಿದ್ಧವಾದಂಥ ಸಾವಿರ ಬಿಂಬದ ಕಂಬದ ಮನಸ್ಸನ್ನು ಸಮಾಧಾನ ಮಾಡ್ತೇವೆ. ಇದೊಂದು ಅಪರೂಪದ ಅಭೂತಪೂರ್ವವಾಗಿರ್ತಕ್ಕಂಥನ್ನು ಅಂದಿನ ಚಾರುಕೀರ್ತಿ ಪಂಡಿತ ದೇವ ಎಂದು ಕರೆಯಲ್ಪಟ್ಟ ಇತ್ತಂಥ ಶ್ರೇಷ್ಠ ಯತಿವರ್ಯರು ಇಲ್ಲಿಯ ಬೇಕಾಗಿದೆ. ಇಲ್ಲಿಯ ಊರು ಅತ್ಯಂತ ಸುಂದರ. ಇಲ್ಲಿಯ ಕ್ಷೇತ್ರ ಧಾರ್ಮಿಕರ, ಪುರಜನರ, ತಪಸ್ವಿಗಳ ಒಂದು ಶ್ರೇಷ್ಠ ನಗರ ಎಂದು ಪ್ರಶಂಸಿಸಲ್ಪಟ್ಟಿದೆ. ಸಾವಿರ ಕಂಬದ ಬಸದಿಯಿಂದ ಒಂದು ಕಣ್ಣನ್ನು ಹಾಯಿಸಿದಾಗ ಈ ಬಸದಿಯ ಒಂದೊಂದು ಕಲ್ಲುಗಳು ಒಂದೊಂದು.